ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಸರ್ಕಾರದವರು ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಸಾಲು ಸಾಲು ಹಬ್ಬಗಳ ಮಧ್ಯೆ ಮಹಿಳೆಯರಿಗೆ ಇವಾಗ ರಾಜ್ಯ ಸರ್ಕಾರ ಒಂದು ಒಳ್ಳೆ ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದೇನು ಅಂತ ನಾನು ಇವಾಗ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಕಳೆದ ಎರಡು ಮೂರು ತಿಂಗಳಿಂದ ಸರ್ಕಾರ ಮಹಿಳೆಯರ ಖಾತೆಗೆ ಹಣ ಹಾಕ್ತೀವಿ ಹಾಕ್ತೀವಿ ಅಂತ ಹಾಕೇ ಇರಲಿಲ್ಲ. ಭಾಳಷ್ಟು ಮಹಿಳೆಯರಿಗೆ ಇದು ಬೇಸರನ ತರಿಸಿತ್ತು. ಆದರೆ ಇದೀಗ ಸಾಲು ಸಾಲು ಹಬ್ಬಗಳ ಮಧ್ಯೆ ಮಹಿಳೆಯರಿಗೆ ರಾಜ್ಯ ಸರ್ಕಾರ ಒಂದು ಗುಡ್ ನ್ಯೂಸ್ನ ನೀಡಿದೆ. ಏನು ಅಂದರೆ, ಈ ಹಬ್ಬಗಳ ಸಮಯದಲ್ಲಿ ಇಪ್ಪತ್ತಾರು ಲಕ್ಷ ಅರ್ಹ ಫಲಾನುಭವಿಗಳಿಗೆ ಇವಾಗ ಸರ್ಕಾರದವರು gruhalakshmi ಹಣನ ರಿಲೀಸ್ ಮಾಡ್ತೀವಿ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ gruhalakshmi yojana ಜೂನ್ ತಿಂಗಳ ಹಣ ನಾವು ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದು ಇಪ್ಪತ್ತಾರು ಲಕ್ಷದ ಅರವತ್ತೈದು ಸಾವಿರ ಮಹಿಳೆಯರಿಗೆ ಇವಾಗ ಜೂನ್ ತಿಂಗಳ ಹಣ ಬರಲಿದೆ. ಯಾವಾಗ ಬರುತ್ತೆ ಅಂದರೆ ಅದು ನಾಳೆಯಿಂದನೇ ಶುರುವಾಗುತ್ತೆ, ನಿಮ್ಮ ಅಕೌಂಟ್ಗಳಿಗೆ ಕ್ರೆಡಿಟ್ ಆಗೋದು. ಇದು ಸರ್ಕಾರದಿಂದ ಬಂದಿರುವಂಥ ಒಂದು ಲೇಟೆಸ್ಟ್ ಅಪ್ಡೇಟ್. ಆರ್ಥಿಕ ಇಲಾಖೆಯಿಂದ ಏನು ಒಂದು ಹಣನ ಅನುದಾನ ಬಿಡುಗಡೆ ಆಗಬೇಕಾಗಿತ್ತು ಅದನ್ನು ಬಿಡುಗಡೆ ಮಾಡಿದ್ದೀವಿ. ಏನೇನು ಒಂದು ಟೆಕ್ನಿಕಲ್ ಎರರ್ ಇತ್ತೋ ಅವನ್ನೆಲ್ಲ ನಾವು ಸರಿಪಡಿಸಿ ಇವಾಗ gruhalakshmi yojana ಫಲಾನುಭವಿ ಮಹಿಳೆಯರಿಗೆ ಜೂನ್ ತಿಂಗಳ ಹಣ ನಾವು ಬಿಡುಗಡೆ ಮಾಡಲು ತಯಾರಿ ಮಾಡಲಾಗಿದೆ. ಅದು ಎಷ್ಟು ಅಮೌಂಟನ್ನು ರಿಲೀಸ್ ಮಾಡಿದ್ದಾರೆ ಅಂದರೆ ಐನೂರ ಮೂವತ್ತ ಮೂರು ಕೋಟಿ ರೂಪಾಯಿನ ಮೊದಲ ಹಂತದಲ್ಲಿ ನಾವು ರಿಲೀಸ್ ಮಾಡಿದ್ದೀವಿ. ಈ ಈ ಒಂದು ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ ಅಂದರೆ ಫಸ್ಟು ಬೆಳಗಾವಿ, ಕಲಬುರಗಿ, ಬೀದರ್, ವಿಜಯಪುರ, ಬಳ್ಳಾರಿ, ರಾಯಚೂರು, ಗದಗ, ಬಾಗಲಕೋಟೆ, ಹಾವೇರಿ, ಕೊಪ್ಪಳ, ಯಾದಗಿರಿ, ಚಿತ್ರದುರ್ಗ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಜಿಲ್ಲೆಗಳಿಗೆ ಹಣ ಬಿಡುಗಡೆಯಾಗಲಿದೆ ಅಂತ ನಮಗೆ ಇವಾಗ ವರದಿ ಸಿಕ್ಕಿದೆ. ಸೊ ಇನ್ನು ಎರಡು ಮೂರು ದಿವಸಗಳಲ್ಲಿ ಎಲ್ಲರ ಅಕೌಂಟಿಗೆ, ಅಂದರೆ ಮಹಿಳೆಯರ ಅಕೌಂಟಿಗೆ ಹಣ ಜಮಾ ಆಗುತ್ತೆ. ಎರಡು ಮೂರು ತಿಂಗಳಿಂದ ಹಣ ಬರ್ದಿರೋ ಮಹಿಳೆಯರಿಗೆ ಬಹಳ ಬೇಸರ ತಂದಿತ್ತು. ಆದರೆ ಇವಾಗ ಸರ್ಕಾರದವರು ಸಾಲು ಸಾಲು ಹಬ್ಬಗಳು, ವರ್ ವರಮಹಾಲಕ್ಷ್ಮಿ ಹಬ್ಬ, ನಾಗರ ಪಂಚಮಿ ಹಬ್ಬ, ಈ ರೀತಿಯ ಹಬ್ಬಗಳು ಶುರುವಾಗೋದ್ರಿಂದ ಹಣನ ಬಿಡುಗಡೆ ಮಾಡೋದ್ರಿಂದ ಬಡ ಮಹಿಳೆಯರಿಗೆ ಒಂದು ಅನುಕೂಲ ಆಗುತ್ತೆ ಅನ್ನೋ ಒಂದು ಕಾರಣದಿಂದ ಇಪ್ಪತ್ತ ಆರು ಲಕ್ಷದ ಅರವತ್ತೈದು ಸಾವಿರ ಮಹಿಳೆಯರಿಗೆ ಹಣನ ರಿಲೀಸ್ ಮಾಡ್ತಾ ಇದ್ದಾರೆ. ಅದು ನಾಳೆಯಿಂದನೇ ನಿಮಗೆ ಹಂತ ಹಂತವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇನ್ನುಳಿದ ಮಹಿಳೆಯರಿಗೂ ಸಹ ನೆಕ್ಸ್ಟ್ ಪ್ರಕ್ರಿಯೆಯಲ್ಲಿ ಹಣನ ರಿಲೀಸ್ ಮಾಡ್ಬೋದು. ಇವಾಗ ಐನೂರ ಮೂವತ್ತ ಮೂರು ಕೋಟಿ ರೂಪಾಯಿ ಮಾತ್ರ ಬಿಡುಗಡೆ ಮಾಡಿದ್ದೀವಿ ಅನ್ನೋ ಒಂದು ವರದಿನ ಸರ್ಕಾರದವರು ಕೊಟ್ಟಿದ್ದಾರೆ.
ಇದಿಷ್ಟು gruhalakshmi yojana ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಸಂಬಂಧಪಟ್ಟಂಥ ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.